ಶಿಕ್ಷಣ ಕ್ಷೇತ್ರಕ್ಕೆ ಅಪಾರವಾದ ಕೊಡುಗೆ ನೀಡಿ ಶೈಕ್ಷಣಿಕ ಕ್ರಾಂತಿಯನ್ನು ಮಾಡಿದ ಸರ್ ಸಿದ್ದಪ್ಪ ಕಂಬಳಿಯವರ ವಿಚಾರಧಾರೆಗಳು ಈ ನಾಡಿನುದ್ದಕ್ಕೂ ಪಸರಿಸಲಿ ಎಂದು ಶ್ರೀ ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೀಶ್ವರ ಸ್ವಾಮೀಜಿ ಹೇಳಿದರು. ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿರುವ ಕಂಬಳಿ ವೃತ್ತದಲ್ಲಿ ಏರ್ಪಡಿಸಿದ ಸರ್ ಸಿದ್ದಪ್ಪ ಕಂಬಳಿಯವರ ಕಂಚಿನ ಮೂರ್ತಿ ಲೋಕಾರ್ಪಣೆ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ಅಲ್ಲದೆ ಮಹನೀಯರ ವಿಚಾರಧಾರೆಗಳು ಮತ್ತು ಸಮಾಜಕ್ಕೆ ಅವರು ನೀಡಿದ ಕೊಡುಗೆಗಳನ್ನು ಸ್ಮರಿಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಿರ್ಮಲಾ ನಾಗರಾಜ್ ಕೊರ್ಲಹಳ್ಳಿ ವಹಿಸಿದ್ದರು.
ಹೇಳಿ ಅವರು ಆ ಮೂರ್ತಿಯನ್ನು ಮಾಡಿಸೋದಕ್ಕೆ ಸ್ವಲ್ಪ ಹಣ ಕೊಟ್ಟಿದ್ದರು. ಕಡಿಮೆ ಆದದ್ದನ್ನು ಮಠದಿಂದ ಹಾಕಿ ಪೂರ್ಣಗೊಳಿಸಿದಾಗ ಅವಾಗ ನಮ್ಮ ವಾಯನಗೌಡರವರು ಪುರಸಭೆಯ ಒಂದು ಅಧ್ಯಕ್ಷರಾಗಿದ್ದ ಕಾಲಕ್ಕೆ ಈ ಎಲ್ಲ ಕಾರ್ಯಕ್ರಮಕ್ಕೆ ಅನುಕೂಲ ಮಾಡಿಕೊಟ್ಟರು. ಸರ್ ಸಿದ್ದಪ್ಪ ಕಂಬಳಿ ಅವರು ನಿಜವಾಗಲೂ ನಮ್ಮ ದೇಶದ ಒಬ್ಬ ಮಹಾನ್ ನಾಯಕರು. ಅವರು ಆ ಕಾಲದಲ್ಲಿ ಮಾಡಿದಂಥ ಅಪಾರವಾದಂತಹ ಕೆಲಸ ನಿಜವಾಗಲೂ ಕೂಡ ಅವರ ವ್ಯಕ್ತಿತ್ವವನ್ನು ರೂಪಿಸ್ತದೆ.
ಒತ್ತು ಕೊಡ್ತಕ್ಕಂಥ ಸಂದರ್ಭ. ಯಾಕಂದ್ರೆ ಅವತ್ತಿನ ದಿವಸ ನಾನು ಈಗಾಗಲೇ ಹೇಳಿದಂಗೆ ಬಹಳಷ್ಟು ಜನ ನಾವೆಲ್ಲ ಅಲ್ಲೇ ಶಿಕ್ಷಣಕ್ಕೆ ಅವಲಂಬಿಸಿದ್ದೀವಿ, ಹೈಯರ್ ಶಿಕ್ಷಣಕ್ಕೆ. ಅಂತ ಸಂದರ್ಭದಲ್ಲಿ ಈಗೇನು ನಮ್ಮ ಸುಪ್ರಸಿದ್ಧ ಕರ್ನಾಟಕ ಕಾಲೇಜ್ ಇದೆ, ಆ ಕರ್ನಾಟಕ ಕಾಲೇಜ್ ಇಲ್ಲಿ ಧಾರವಾಡದಲ್ಲಿ ಸ್ಥಾಪನೆ ಆಗಬೇಕಾದ್ರೂ ಸರ್ ಸಿದ್ದಪ್ಪ ಅವರ ಕಂಬಳಿಯವರೇ ಕಾರಣ ಅನ್ನೋ ಮಾತು ಇವತ್ತು ನಾವೆಲ್ಲರೂ ಬಹಳ ವಿಶ್ವಾಸದಿಂದ ಹೇಳಬೇಕಾಗತ್ತೆ.
ಕಾರ್ಯಕ್ರಮದಲ್ಲಿ ರೋಣ ಕ್ಷೇತ್ರ ಶಾಸಕರಾದ GS Patil, Shirahatti ಶಾಸಕರಾದ ಡಾಕ್ಟರ್ ಚಂದ್ರು ಲಮಾಣಿ, ಕುರಿ ಮತ್ತು ಉಣ್ಣೆ ನಿಗಮದ ಮಾಜಿ ಅಧ್ಯಕ್ಷರಾದ YN Goudar, ಮಾಜಿ ಶಾಸಕ ರಾಮಕೃಷ್ಣ ದೊಡ್ಡಮನಿ, ಪುರಸಭೆ ಉಪಾಧ್ಯಕ್ಷರಾದ ನಾಗೇಶ್ ಹುಬ್ಬಳ್ಳಿ, ಮುಖಂಡರಾದ KV Hanchinal, Hemanthagowda Patil, Lingarajagowda Patil ಸೇರಿದಂತೆ ಸಮಸ್ತ ಗುರು ಹಿರಿಯರು ಭಾಗವಹಿಸಿದ್ದರು. Uduchappa Tigiri, 9 Live News, Gadag.